ನಾವೆಲ್ಲ ಕ್ರಿಕೆಟ್ ನೋಡ್ತಾ ಇರ್ತೀವಿ. ಸೆಂಚುರಿ ಹೊಡೆದ ತಕ್ಷಣ ಏನು ಏನು ಖುಷಿ ಆಗುತ್ತೋ, ಕರೋನಾ ಕಾರಣದಿಂದ ಸ್ವಲ್ಪ ರಿಲೀಸ್ ಲೇಟ್ ಆಯ್ತು ಅಷ್ಟೇ. ಇವಾಗ ಸ್ವಲ್ಪ ಜನಗಳೆಲ್ಲ ಥಿಯೇಟರ್ ಬರ್ತಾ ಇರೋಂಥ ಒಂದು ಕಾನ್ಫಿಡೆನ್ಸ್, saiprakash come back. ಎಲ್ಲೋದ್ರೂ ಸಾಯಿ ಪ್ರಕಾಶ್ ಅವ್ರು ಯಾಕೆ ಸಿನಿಮಾ ಮಾಡ್ತಾ ಇಲ್ಲ, ರೋಡ್ನಲ್ಲಿ ಎಲ್ಲಿ ಸಿಕ್ಕಿದ್ರು ಒಂದೇ ಮಾತು, ಯಾಕೆ ಸರ್ ಸಿನಿಮಾ ಮಾಡ್ತಾ ಇಲ್ಲ ಸಾಯಿ ಪ್ರಕಾಶ್ ಅವರೇ ಅಂತ ಹೇಳೋರು ಬಿಟ್ರೆ ನನ್ನ ಯಾರು ಬೈಯೋರು ಯಾರಿಲ್ಲ. ಇಷ್ಟೇನಾ ನಮ್ಮ ಜೀವನ, ಇಷ್ಟೇನಾ ಅನ್ಕೋಬಾರ್ದು. ಅನ್ಕೊಂಡ್ರೆ ನಾವು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗಲ್ಲ. ಆ ಕ್ಯಾಪ್ಷನ್ ಹಂಗೆ ಇಟ್ಕೊಂಡಿದ್ದೀನಿ ನಾನು, ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ, ಬರೀ ಇನ್ನೇನು ಬದುಕಿ ಸಾಧಿಸಬಹುದು. ಬೇರೆ ರೀತಿ ಲಾಸ್ ಆಯ್ತಂತ, ಬೇರೆ ರೀತಿ ಲವ್ ಫೇಲ್ಯೂರ್ ಆಯ್ತಂತ ಯಾವುದನ್ನು ನಾವು ಮನಸ್ಸು ತಗೋಬಾರದು. ಧೈರ್ಯವಾಗಿದ್ರೆ ನಾವು ಸಾಧನೆ ಮಾಡ್ತೀವಿ, ಸಕ್ಸಸ್ ಆಗ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಕೊಡಬೇಕನ್ನೋದು ಈ ಚಿತ್ರದ ಕಥಾವಸ್ತು. ಈ ಚಿತ್ರದಲ್ಲಿ ವೈದ್ಯರು ಹೇಳುವಂಥ ಪಾಯಿಂಟ್, ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ನೋಡೇ ನೋಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನನ್ನ ಸಾಕಿದ್ದಾರೆ ಅಭಿಮಾನ ದೇವತೆಗಳು.
ಸಾಯಿ ಪ್ರಕಾಶ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳ್ರಿ, ಕನ್ನಡದ ಹಿರಿಯ ನಟರು, ನಿರ್ದೇಶಕರು, ಈ ಕನ್ನಡದ ಸಿನಿಮಾದಲ್ಲಿ ಹಲವಾರು ನಿರ್ದೇಶನ ಮಾಡಿದಂಥವ್ರು. ಯಾಕಂದರೆ ಇಲ್ಲಿವರೆಗೆ ನಾವು ನೋಡ್ತಾ ಹೋದರೆ 105 ಸಿನಿಮಾ ಅಂದರೆ ಸಾಮಾನ್ಯ ಮಾತಲ್ಲ. ಅಂಥ ನಿರ್ದೇಶಕನನ್ನು ನಾವು ಕನ್ನಡದ ಜನ ಪಡೆದೀವಿ ಅಂತಂದರೆ ನಮಗೆಲ್ರಿಗೂ ಕೂಡ ಹೆಮ್ಮೆ ಅನಿಸುತ್ತೆ. ಅದರಲ್ಲೂ ಕೂಡ ಈಗ ಸೆಪ್ಟೆಂಬರ್ 10 ಸಿನಿಮಾದ ಮೂಲಕ ಇದು 105ನೇ ಸಿನಿಮಾ ಇವರ ಸಿನಿಮಾ. ಸೊ ನನ್ನ ಜೊತೆಗೆ ಈಗ ಸಾಯಿ ಪ್ರಕಾಶ್ ಅವರಿದ್ದಾರೆ. ಸರ್ ನಮಸ್ತೆ. ತುಂಬ ಖುಷಿ ಆಗುತ್ತೆ, ಯಾಕಂದರೆ ನಮಗೆ ಹೆಮ್ಮೆ ಅನಿಸುತ್ತೆ. ಒಂದು 105ನೇ ಸಿನಿಮಾ ಅಂತಂದರೆ ಸಾಮಾನ್ಯ ಮಾತಲ್ಲ ಸರ್, ಏನು ಹೇಳ್ತೀರಾ?
ಖುಷಿ ಆಗತ್ತೆ, ಯಾಕಂದರೆ ನಾವೆಲ್ಲ ಕ್ರಿಕೆಟ್ ನೋಡ್ತಾ ಇರ್ತೀವಿ. ಸೆಂಚುರಿ ಹೊಡೆದ ತಕ್ಷಣ ಏನು ಏನು ಖುಷಿ ಆಗುತ್ತೋ ಅದೇ ರೀತಿ ಒಬ್ಬ ನಿರ್ದೇಶಕ 100 ಚಿತ್ರ ಮಾಡಿದ ಮೇಲೆ ಖುಷಿ ಆಗದೆ ಇರುತ್ತಾ? ಬಟ್ ನಾನು 100 ಚಿತ್ರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥ ನಿರ್ಮಾಪಕರಾಗ್ಬೋದು, ನಮ್ಮ ಟೆಕ್ನಿಷಿಯನ್ಸ್ ಆಗ್ಬೋದು, ನಮ್ಮ ಹಂಚಿಕೆದಾರರಾಗ್ಬೋದು, ಅಭಿಮಾನ ದೇವತೆಗಳಾಗ್ಬೋದು, ಅವರೆಲ್ಲರ ಆಶೀರ್ವಾದ ಸಹಕಾರದಿಂದ ಈ ಸ್ಟೋರ ಮೇಲೆ ಬಂದಿದ್ದಕ್ಕೆ ಅವಕಾಶ ಆಯಿತು. ಅವರೆಲ್ಲರಿಗೂ ನಾನು ಕೃತಜ್ಞ ಋಣಿಯಾಗಿರ್ತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಅಂದರೆ ಭಾವನಾತ್ಮಕ ಡೈರೆಕ್ಟರ್ ಅಂತಾನೆ ತುಂಬ ಫೇಮಸ್, ಯಾಕಂದರೆ ಭಾವನಾತ್ಮಕ ಸಿನಿಮಾಗಳ ಮೂಲಕ ಭಾವನಾತ್ಮಕ ಮೂಡಿಸುವಂಥದ್ದು. ಸೊ ಸೆಪ್ಟೆಂಬರ್ 10 ಇನ್ನೇನು ಸಿನಿಮಾ ರಿಲೀಸ್ ಆಗಬೇಕು, ಯಾಕಂದರೆ ಭಾಳ ಲೇಟ್ ಆಯಿತು ಅನ್ಕೋತೀನಿ ನಾನು.
ಕರೋನಾ ಕಾರಣದಿಂದ ಸ್ವಲ್ಪ ರಿಲೀಸ್ ಲೇಟ್ ಆಯಿತು ಅಷ್ಟೇ. ಇವಾಗ ಸ್ವಲ್ಪ ಜನಗಳೆಲ್ಲ ಥಿಯೇಟ್ರ್ ಬರ್ತಾ ಇರೋಂಥ ಒಂದು ಕಾನ್ಫಿಡೆನ್ಸು ಬರಬೇಕಂತ ಆಸೆಯಿಂದ ಸಾಯಿ ಪ್ರಕಾಶ್ ಕಮ್ ಬ್ಯಾಕ್. ಎಲ್ಲೋದ್ರೂ ಸಾಯಿ ಪ್ರಕಾಶ್ ಅವ್ರು ಯಾಕೆ ಸಿನಿಮಾ ಮಾಡ್ತಾ ಇಲ್ಲ, ನಿಮ್ಮ ಸಿನಿಮಾ ಅಂದರೆ ನಮಗೆ ತುಂಬ ಇಷ್ಟ ಅಂತ ಹೇಳೋರು ಬಿಟ್ಟರೆ ನನ್ನನ್ನು ಬೇರೆ ರೀತಿ ನೋಡೋರು ಯಾರು ಇರಲಿಲ್ಲ ಇಲ್ಲಿವರೆಗೂ. ದೇವಸ್ಥಾನಕ್ಕೆ ಹೋಗಲಿ, ಏರ್ಪೋರ್ಟ್ನಲ್ಲಿ ಆಗ್ಬೋದು, ರೈಲ್ವೆ ಸ್ಟೇಷನ್ ಆಗ್ಬೋದು, ಬಸ್ ಸ್ಟ್ಯಾಂಡ್ ಆಗ್ಬೋದು, ರೋಡ್ನಲ್ಲಿ ಎಲ್ಲಿ ಸಿಕ್ಕಿದ್ರೂ ಒಂದೇ ಮಾತು, ಯಾಕೆ ಸರ್ ಸಿನಿಮಾ ಮಾಡ್ತಾಯಿಲ್ಲ ಸಾಯಿ ಪ್ರಕಾಶ್ ಅವರೇ ಅಂತ ಹೇಳೋರು ಬಿಟ್ಟರೆ ನನ್ನ ಯಾರು ಬೈಯೋರು ಯಾರಿಲ್ಲ. ಅವ್ರ ಆಸೆ. ನಾನು ಒಂದು ಒಳ್ಳೆ ಚಿತ್ರ ಇದು, ಯಾಕಂದರೆ ತಂದೆ ತಾಯಿ ನೋಡ್ಬೋದು, ವ್ಯಾಪಾರಸ್ಥರು ನೋಡ್ಬೋದು, ಸ್ಟೂಡೆಂಟ್ಸ್ ನೋಡಬೇಕು, ಪ್ರೇಮಿಗಳು ನೋಡಬೇಕು. ಯಾಕೆ ನಾವು ತಪ್ಪು ಮಾಡ್ತಾಯಿದ್ದೀವಿ?
ಇಷ್ಟೇನಾ ನಮ್ಮ ಜೀವನ, ಇಷ್ಟೇನಾ ಅನ್ಕೊಂಡ್ರೆ ಅನ್ಕೋಬಾರದು. ಅನ್ಕೊಂಡ್ರೆ ನಾವು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗಲ್ಲ. ಯೂಟ್ಯೂಬ್ನಲ್ಲೆಲ್ಲ ಹೇಳ್ತಾರೆ, ಶೂ ಇಲ್ಲ ಅಂತ ಒಬ್ಬನು ಒದ್ದಾಡ್ತಾ ಇರ್ತಾನೆ, ಕಾಲಿಲ್ದವನು ನೋಡಿ ಅವನು ಕಲಿಬೇಕಂತ ಹೇಳ್ತಾರಲ್ವ. ಅದೇ ರೀತಿ ಕುಂಟ್ರು, ಕುರುಡರು, ಬೇರೆ ಬೇರೆ ಅವರು ಅಂಗವಿಕಲರು ಏನೇನೋ ಸಾಧನೆ ಮಾಡ್ತಾ ಇದ್ದಾರೆ. ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ, ನಾವ್ಯಾಕೆ ಅಂತ ಕೆಟ್ಟ ಕೆಲಸ ಮಾಡಬೇಕು? ಸಾಯೋಗ ಮಾಡೋ ಧೈರ್ಯ, ಬದುಕು ಮಾಡಿ ಅಂತ ಒಂದು ಹುಮ್ಮಸ್ಸು, ಸ್ಪಿರಿಟು ಹೇಳ್ಬೇಕನ್ನೋ ಆಸೆಯಿಂದ ಈ ಸಿನಿಮಾ ನಾನು ಮಾಡಿದೆ ನಾನು.
ಅಂದರೆ ಆತ್ಮಹತ್ಯೆಗೆ ಒಂದೇ ಪರಿಹಾರ, ಸಾವು ಒಂದೇ ಪರಿಹಾರ ಅಲ್ಲ ಅನ್ನುವಂಥದ್ದು ಒಂದು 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 ಸಂದೇಶ ಇದೆಯಲ್ಲ. ಅಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಹೋದರೆ ನಿರ್ದೇಶಕರಿಗಾಗಿರ್ಬೋದು, ಕಲಾವಿದರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಒಂದು ಒಂದು ಒಳ್ಳೆಯ ಸಂದೇಶವನ್ನು ಕೊಡೋಕೆ ಹೋಗ್ತಾ ಇದ್ದೀರಾ.
ಹೌದು, ಯಾಕಂದರೆ ಆ ಕ್ಯಾಪ್ಷನ್ ಹಂಗೆ ಇಟ್ಕೊಂಡಿದ್ದೀನಿ ನಾನು, ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ, ಮರಿ ಇನ್ನೇನು, ಬದುಕಿ ಸಾಧಿಸ್ಬೋದು, ಎಷ್ಟು ಅವಕಾಶ ಇದೆ, ಅವರವರ ಡಿಪಾರ್ಟ್ಮೆಂಟ್ನಲ್ಲಿ ಸಾಧನೆ ಮಾಡುವ ಅವಕಾಶ ಇದೆ. ಸಣ್ಣ ಸಣ್ಣದಕ್ಕೆ ನಾವು ಫೇಲ್ ಆಗಿದ್ದೀವಿ ಅಂತ, ಬೇರೆ ರೀತಿ ಲಾಸ್ ಆಯ್ತಂತ, ಬೇರೆ ರೀತಿ ಲವ್ ಫೇಲ್ಯೂರ್ ಆಯ್ತಂತ ಯಾವುದನ್ನು ನಾವು ಮನಸ್ಸು ತಗೋಬಾರದು. ಧೈರ್ಯವಾಗಿದ್ದರೆ ನಾವು ಸಾಧನೆ ಮಾಡ್ತೀವಿ, ಸಕ್ಸಸ್ ಆಗ್ತೀವಿ ಅನ್ನೋದು ಕಾನ್ಫಿಡೆನ್ಸ್ ಕೊಡಬೇಕನ್ನೋದೇ ಈ ಚಿತ್ರದ ಕಥಾವಸ್ತು.
Yes sir. ಅಂತಂದರೆ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆ ಒಳ್ಳೆ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದೀರಾ ಸರ್. ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಸ್ಟಾರ್ಗಳು ನಟಿಸಿರುವಂಥ ನಿಮ್ಮ ಸಿನಿಮಾಗಳಲ್ಲಿ ಇದ್ದಾರೆ. ಸೊ ಈ ಒಂದು ಸಾಕಷ್ಟು ಕಲಾ ತಂಡನೇ ಕೂಡ ಇರುವಂಥದ್ದು, ಸೀನಿಯರ್ ಸಾಕಷ್ಟು ಜನ ಇದ್ದಾರೆ. ರಮೇಶ್ ಭಟ್ರ ಅವರಾಗಿರ್ಬೋದು, ಶಶಿಕುಮಾರ್ ಅವರಾಗಿರ್ಬೋದು. ಆ ಎಲ್ಲ ಪಾತ್ರಗಳನ್ನು ನೋಡಿದಾಗ ನಿಜಕ್ಕೂ ಈ ಸಿನಿಮಾ ಒಂದು ಸಕ್ಸಸ್ಫುಲ್ ಆಗುತ್ತೆ ಅನ್ನುವಂಥ ಭರವಸೆ ಇದೆ ಸರ್.
ಆಸೆ ಇದೆ, ನಂಬಿಕೆ ಇದೆ. ಯಾಕಂದರೆ ಕಥಾವಸ್ತು ಹಂಗಿದೆ, ಕಲಾವಿದರು ಹಂಗಿದ್ದಾರೆ. ಸಿನಿಮಾ ನೋಡುವಾಗ ಎಲ್ಲರಿಗೂ ಹೌದು ಹೌದು, ನಾವು ಆ ರೀತಿ ತಪ್ಪು ಮಾಡಬಾರದು. ಅದೇ ನಮ್ಮ ಡಾಕ್ಟರ್ ರಾಜು ಅವರು ಹೇಳಿದ್ದಾರೆ. ರಾಜುವನ್ನ ಯಾಕೆ ಕರ್ಕೊಂಡು ಬಂದಿದ್ದಾನೆ ಅಂದರೆ, ಈ ಚಿತ್ರದಲ್ಲಿ ವೈದ್ಯರು ಹೇಳುವಂಥ ಪಾಯಿಂಟ್ ಅನ್ನು, ಸೈಕ್ರಾಸ್ಟಿಕ್ ಡಾಕ್ಟರ್ ಆಗ್ಬೋದು, ಬೇರೆ ರೀತಿ ಡಾಕ್ಟರ್ ಆಗ್ಬೋದು, ನಾವು ಕಾಯಿಲೆ ಬರುವಾಗ ಹೋಗ್ತೀವಿ ನಾವು, ಬಟ್ಟು ಮನಸ್ಸು ನೋವಾಗ ಹೋಗಲ್ಲ ನಾವು. ಹೋಗಬೇಕು, ಹೋದರೆ ಗೊತ್ತಾಗತ್ತೆ ನಾವು ಏನು ಕಷ್ಟದಲ್ಲಿದ್ದೀವಿ, how to come out from everything ಅಂತ will tell ಅಂದ್ಬಿಟ್ಟು. ಆ ಸ್ಫೂರ್ತಿ ಈ ಚಿತ್ರದಿಂದ ಬರಲೇಬೇಕಂತ ಆಸೆ ಪಟ್ಟಿದ್ದೇನೆ ನಾನು.
ಸರ್, ಈಗ ಸಾಕಷ್ಟು ನೀವು ನೋಡ್ತಾ ಇರ್ಬೋದು, ಕನ್ನಡ ಸಿನಿಮಾಗಳು ಚಿತ್ರರಂಗಕ್ಕೆ ಒಂದಿಷ್ಟು ಉಳಿತಾ ಇಲ್ಲ. ಬಂದರೂ ಥಿಯೇಟ್ರಲ್ಲಿ ಒಂದು ವಾರನೂ ಉಳಿಯುತ್ತೆ, 2 ವಾರನೂ ಉಳಿಯುತ್ತೆ. ಹೊಸಬರ ಸಿನಿಮಾಗಳು ಬಂದರೂ ಕೂಡ ಒಂದು ವಾರ ಭಾಳ ಆದರೆ ಅನ್ನುವಂಥದ್ದು. ಸೊ ಇಂಥದ್ರ ಮಧ್ಯದಲ್ಲಿ, ಯಾಕಂದರೆ ಭಾಳ ದಿನಗಳ ಆದ ನಂತರ ಕಮ್ ಬ್ಯಾಕ್ ಮಾಡಿದರೆ ಏನು ಅನ್ನಿಸ್ಬೋದು ಅಂತ?
ಒಳ್ಳೆ ಸಿನಿಮಾ ಮಾಡಿದರೆ ಜನ ನೋಡೇ ನೋಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನನ್ನ ಸಾಕಿದ್ದಾರೆ ಅಭಿಮಾನ ದೇವತೆಗಳು ಇಷ್ಟು ವರ್ಷ. ಈಗ ನನ್ನ ಬೀಳಿಸ್ತಾರ? ಬೆಳೆಸ್ತಾರೆ. ಅವ್ರ ಮೇಲೆ ನನ್ನ ನಂಬಿಕೆ ಇದೆ, ಅಭಿಮಾನ ದೇವತೆಗಳ ಮೇಲೆ ನನ್ನ ನಂಬಿಕೆ ಇದೆ, ಆಡಿಯನ್ಸ್ ಮೇಲೆ ನಂಬಿಕೆ ಇದೆ. ತಪ್ಪದೇ ಅವ್ರು ನನ್ನ ಸಿನಿಮಾ ನೋಡಿ ನನ್ನನ್ನು ಗೆಲ್ಲಿಸ್ತಾರೆ ಅನ್ನೋ ಆಸೆಯಿಂದಾನೇ ಈ ಸಿನಿಮಾ ಬಿಡುಗಡೆ ಮಾಡ್ತಾ ಇದ್ದೇನೆ ನಾನು.
Sir, yes sir, thank you sir. ಒಳ್ಳೇದಾಗಲಿ ಸೆಪ್ಟೆಂಬರ್ 10 ಸಿನಿಮಾಗೂ ನೀವು ಕೂಡ ಒಳ್ಳೇದಾಗಲಿ. ಬಹಳ ದಿನಗಳ ನಂತರ, ಅಂತಂದರೆ 5 ವರ್ಷಗಳ ನಂತರ back, welcome back sir. Thank you. Yes sir, ನೋಡಿದ್ರಲ್ಲ, ಬಹಳ ಅದ್ಭುತ. ಯಾಕಂದರೆ ಸಾವು ಒಂದೇ ಪರಿಹಾರ ಅಲ್ಲ ಅನ್ನುವಂಥದ್ದು. ಯಾಕಂದರೆ ಸಾಧನೆ ಮಾಡೋಕ್ಕೆ ನಿಂತರೆ ನಾವೆಲ್ಲರೂ ಕೂಡ ಜಯಿಸಬಹುದು. ಇನ್ನು ಸೆಪ್ಟೆಂಬರ್ 10 ಈ ಸಿನಿಮಾ ಇನ್ನೇನೋ ಬಿಡುಗಡೆ ಆಗೋದಕ್ಕೆ ರೆಡಿ ಆಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸಾಯಿ ಪ್ರಕಾಶ್ ಅವರ ನಿರ್ದೇಶನ ಅಂತಂದರೆ ಅದು ಹಾಗೇನೆ ಎಲ್ಲರೂ ಕೂಡ ಕೂತ್ಕೊಂಡು ನೋಡುವಂಥ ಸಿನಿಮಾ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ನಾಗೇಶ್ ಜೊತೆ ನಾನು ಸಿರಾಜ್ ವಲ್ಕರ್, Speed News Kannada, Bengaluru.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.